ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಎಸ್ಟಿ ಹಿರೇಹೆಗ್ದಾಳ್ ವಿಜ್ಞಾನ ಕಾಲೇಜು ವಿಭಾಗದ ಉದ್ಘಾಟನೆಯನ್ನು ಮಾನ್ಯ ಶಾಸಕರು ನೆರವೇರಿಸಿದರು. ಕೂಡ್ಲಿಗಿ ಕ್ಷೇತ್ರದ ಮಾನ್ಯ ಶಾಸಕರು, ಶಿಕ್ಷಣ ಪ್ರೇಮಿ ಹಾಗೂ ವೈದ್ಯರಾದ ಜನಪ್ರಿಯ ಶಾಸಕರಾಗಿ ಕೂಡ್ಲಿಗಿ ಕ್ಷೇತ್ರದ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತಿರುವ ಕೂಡ್ಲಿಗಿ ಜನತೆಯ ಆಶಾದಾಯಕವಾಗಿದೆ. ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಕಾಲೇಜು ವಿಭಾಗವಾಗಿ ವಿಜ್ಞಾನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಇಂದು ಕಾಲೇಜ್ ಉದ್ಘಾಟನಾ ಕಾರ್ಯಕ್ರಮ ಮಾಡಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಕೊಟ್ಟೂರು ರಸ್ತೆಯಲ್ಲಿ ಬರುವ ಹಿರೇಹೆಗ್ದಾಳ್ ಭಾಗದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಆವರಣದಲ್ಲಿ ಬರುವ ವಿಜ್ಞಾನ ಪದವಿ ಪೂರ್ವ ಕಾಲೇಜು ವಿಭಾಗದ ಉದ್ಘಾಟನೆ ಮತ್ತು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಿ ಹಸಿವು, ಬಡತನ, ಬಾಲ್ಯ ವಿವಾಹ ಮತ್ತು ಮೌಢ್ಯತೆ ತೊಲಗಿಸಲು ಗುಣಮಟ್ಟ ಶಿಕ್ಷಣಕ್ಕೆ ಒತ್ತು ಕೊಡುವುದಾಗಿ ತಿಳಿಸಿದರು. ನಮ್ಮಲ್ಲಿ ಪ್ರತಿ ವರ್ಷವೂ ಪೋಷಕರು ವಸತಿ ಶಿಕ್ಷಣಕ್ಕೆ ಕೊಡುವ ಕಾಳಜಿ, ಸ್ಥಳೀಯ ಮಟ್ಟದಲ್ಲಿ ಕೊಡುವ ಅಧಿಕಾರಿಗಳ ಪ್ರೋತ್ಸಾಹ ಮತ್ತು ಸರ್ಕಾರದ ಉನ್ನತ ಮಟ್ಟದಲ್ಲಿ ನಾವು ಶ್ರಮಪಟ್ಟು ವಿಜಯನಗರ ಜಿಲ್ಲೆಯ ಪೈಕಿ ತುರ್ತಾಗಿ ಈ ಭಾಗದ ಶಿಕ್ಷಣದ ಅಗತ್ಯತೆಯನ್ನು ಅರಿತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ವಿಜ್ಞಾನ ವಿಭಾಗದ ಪದವಿ ಪೂರ್ವ ಕಾಲೇಜು ಸ್ಥಾಪಿಸಲು ಸಾಧ್ಯವಾಯಿತು ಎಂಬುದಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಹೆಣ್ಣು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ, ಆರೋಗ್ಯ ಕಾಳಜಿ, ಪೌಷ್ಟಿಕ ಆಹಾರ ಮತ್ತು ಶುಚಿತ್ವಕ್ಕೆ ಹೆಚ್ಚಿನದಾಗಿ ಒತ್ತು ಕೊಡಬೇಕು ಎಂದು ಒತ್ತಿ ಹೇಳಿದರು. ಇಲ್ಲಿ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳುವ ಜವಾಬ್ದಾರಿಯು ಬೇರೆ ತಾಲೂಕಿನಲ್ಲಿ ಹಿತಕರ ಘಟನೆಗಳು ನಡೆದಿದೆ. ಹಾಗಾಗಿ ನಮ್ಮ ಜಿಲ್ಲಾ ತಾಲೂಕಾ ಅಧಿಕಾರಿಗಳು ಮತ್ತು ಪ್ರಾಂಶುಪಾಲರು ಸಿಬ್ಬಂದಿ ವರ್ಗದ ಮೇಲೆ ಇದೆ ಎಂದು ಹೇಳಿದರು. ವಿಜಯನಗರ ಜಿಲ್ಲಾ ಎಸ್ಟಿ ಇಲಾಖೆಯ ಅಧಿಕಾರಿಗಳಾದ ಮಾನ್ಯ ಶ್ರೀ ರವಿಕುಮಾರ್, ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಹಾಗೂ ಮಾನ್ಯ ಪ್ರಾಚಾರ್ಯರಾದ ಹಲವಾಗಲ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಪ್ರಾಚಾರ್ಯರಾದ ಶ್ರೀ ನಾಗರಾಜ್ ಹವಾಲ್ದಾರ್ ಮಾತನಾಡಿ ಹಾಗೂ ತಿಮ್ಲಾಪೂರು ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಾಂಶುಪಾಲರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಮಾನ್ಯ ತಹಶೀಲ್ದಾರರಾದ ಕುಮಾರಿ ವಿ.ಕೆ. ನೇತ್ರಾವತಿ, ಸಹಾಯಕ ನಿರ್ದೇಶಕರಾದ ಹಗರಿ ಬೊಮ್ಮನಹಳ್ಳಿ, ಮಾನ್ಯ ಶ್ರೀ ಜಗದೀಶ್ ಡಿ, ತಾಲೂಕಿನ ಎಸ್ಟಿ ಇಲಾಖೆಯ ಅಧಿಕಾರಿಗಳಾದ ಮಾನ್ಯ ಮೆಹಬೂಬ್ ಬಾಷಾ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಮಾನ್ಯ ಅಧ್ಯಕ್ಷರಾದ ಶ್ರೀ ಕಾವಲ್ಲಿ ಶಿವಪ್ಪ ನಾಯಕ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶ್ರೀ ಲಕ್ಷ್ಮೀದೇವಿ, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಗುರುಸಿದ್ದನಗೌಡ, ಪ್ರಾಂಶುಪಾಲರು ಶ್ರೀಮತಿ ಶೋಭಾ ಎಂ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಹಿರೇಹೆಗ್ದಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಟೆ ವಿಮಲಾಕ್ಷಿ, ಈಚಲು ಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಈಡಿಗರ ಸಂತೋಷ, ಇ ಬೊಮ್ಮಣ್ಣ, ಟಿ ಇಸ್ಮಾಯಿಲ್ ಹಾಗೂ ಹಿರೇಹೆಗ್ದಾಳ್ ಭಾಗದ ಜೆ ಬಸವರಾಜ್, ಮುಖ್ಯ ಗುರುಗಳು ಟಿ ಬಸವರಾಜ್, ಸಿದ್ದರಾಮೇಶ ಸಾಸಲವಾಡ, ಸಿ ಚಲವಾದಿ ನಾಗರಾಜ್, ಮುಖಂಡರಾದ ಜಿಂಕಲ್ ನಾಗಮಣಿ, ಡಾಣಿ ರಾಘವೇಂದ್ರ, ಉದಯ್ ಜನ್ನು, ಮಲ್ಲಿಕಾರ್ಜುನ್ ಗೌಡ, ಇಇಒ ಬಸಣ್ಣ ಹಾಗೂ ಕಂದಗಲ್ ಪರಶುರಾಮ, ಮಾಜಿ ಅಧ್ಯಕ್ಷರು ಅಕ್ಷಯ್ ಕುಮಾರ್, ಗುತ್ತಿಗೆದಾರರು, ಶಾಲೆ ಎಲ್ಲ ಮಕ್ಕಳು ಭಾಗವಹಿಸಿದ್ದರು ಮತ್ತು ಪೋಷಕರು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಾವು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇದನ್ನ ನಾವು ಮನಗಂಡು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಈ ಮಕ್ಕಳ ಜೀವನಕ್ಕೆ ಒಂದು ಉತ್ತಮ ಮುನ್ನಡಿ ಆಗ್ಬೇಕಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ವಿ. ಮತ್ತೆ ಈ ಸ್ಕೂಲಲ್ಲಿ ಈಗ ಏನು ನಾಗರಾಜ್ ಸರ್ ಎಲ್ಲ ಡೀಟೇಲ್ ಆಗಿ ಹೇಳಿದ್ರು. ಈಗ ಜಾಗ ಇಲ್ದಿದ್ರೆ ಕೂಡ ನಮ್ಮ ತಂದೆಯವರೇ ಅದಕ್ಕೊಂದು ಟೆಂಪ್ರರಿ ಬಿಲ್ಡಿಂಗ್ ಮಾಡಿಕೊಟ್ಬಿಟ್ಟು ಮತ್ತೆ ಎಲ್ಲ ಕಷ್ಟಪಟ್ಟು ನೋಡಿ ಇಂಥ ಒಂದು ಸುಸಜ್ಜಿತವಾದ ಕಟ್ಟಡ ಮಾಡಿದ್ದಾರೆ. ಈಗೆಲ್ಲ ಸ್ಟಾರ್ಟ್ ಆಗಿದೆ. ಆದ್ರೆ ಈಗ ನೀವು ಲಾಸ್ಟ್ ವೀಕು ಈ ಶಾಲೆಗಳ ಬಗ್ಗೆ ಒಂದು ಕಂಪ್ಲೇಂಟ್ ಆಯಿತು, ಮತ್ತೆ ಅದ್ರ ಬಗ್ಗೆ ದೊಡ್ಡ ಚರ್ಚೆ ಕೂಡ ಆಯಿತು. ನಮಗೆಲ್ಲ ಗೊತ್ತಿರೋಂಥ ವಿಷಯ ಏನಾಯ್ತು ಅಂದ್ರೆ, 9th standard ಮಕ್ಕಳಿಗೆಲ್ಲ ಗರ್ಭಿಣಿಯರಾಗಿ ಇವತ್ತು ಡೆಲಿವರಿ ಎಲ್ಲ ಆಗಿದೆ ಅಂತೇಳಿ ಎಲ್ಲ ಪೇಪರಲ್ಲಿ ಟಿವಿಲೆಲ್ಲ ನ್ಯೂಸ್ ಆಯಿತು. ಇದು ನಿಜವಾಗ್ಲೂ ಸಮಾಜ ಯಾವ ಕಡೆ ಸಾಗ್ತಾ ಇದೆ, ಏನಾಗ್ತಾ ಇದೆ ಅಂತೇಳಿ ತುಂಬ ನಾವೆಲ್ಲ ಹಿರಿಯರು ದೀರ್ಘವಾಗಿ ಯೋಚನೆ ಮಾಡ್ಬೇಕಂತ ಒಂದು ದುರ್ಘಟನೆ ಇದು. ಮತ್ತೆ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೋಬೇಕು. ನಾನು ಯಾವ್ದಾದ್ರು ಒಂದು ಪೇಪರಲ್ಲಿ ಏನಾದ್ರೂ ಒಂದು ಬ್ಯಾಡ್ ಇನ್ಸಿಡೆಂಟ್ ಇದ್ರೆ ಅದನ್ನ ನಾನು ನಮ್ಮ ತಾಲೂಕಿಗೆ ಕಂಪೇರ್ ಮಾಡಿಕೊಂಡು it should never happen again, ಆ ಒಂದು ಶಿಸ್ತು ನಮ್ಮ ತಾಲೂಕಲ್ಲಿ ಬರ್ಬೇಕನ್ನೋದು ನನ್ನ ಭಾವನೆ. ಮತ್ತೆ ಅದು ನನ್ನ ಸ್ಟ್ರಿಕ್ಟ್ ಅದು ಡಿಸಿಪ್ಲಿನ್, ಅದು ಇವನ್ ಇದಾಗಿರ್ಬೋದು ಈ ಮಕ್ಕಳ ವಿಷಯದಲ್ಲಾಗಿರ್ಬೋದು. ಅದಕ್ಕೋಸ್ಕರ ಇವತ್ತು ನಾನು ಎಲ್ಲ ನಮ್ಮ ಸಿಬ್ಬಂದಿಗಳೇನಿದ್ದೀರಿ ಇವತ್ತು ಅದಕ್ಕೆ ಕೇಳ್ತಾ ಇದ್ದೆ, ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ ಅಂತೇಳಿ. ಸೊ ಇದ್ರಲ್ಲಿ ಮಾತ್ರ ಮೇಡಮರೇ, ಡಿಸ್ಟ್ರಿಕ್ಟ್ ಆಫೀಸರು, ಎಲ್ಲ ಪ್ರಿನ್ಸಿಪಲ್ಸು, ಸ್ಟಾಫ್ ಎಲ್ಲ ಇದ್ದೀರಿ, ಇದಕ್ಕೆ ಮಾತ್ರ ಝೀರೋ ಟಾಲರೆನ್ಸ್ ಆಯ್ತಾ. ಯಾವುದೇ ಕಾರಣಕ್ಕೂ ಯಾವುದು ಇದು ಗಂಜಿ ಕೇಂದ್ರ ಅಲ್ಲ. ಯಾರು ಬದಿಕೆ ಅಂತಾರೆ ಸರ್ ನಿಮ್ಮ ಹೆಸರು ಹೇಳ್ಕೊಂಡು ಇಲ್ಲಿ ಉದ್ಧಾರ ಆಗ್ತಂತ ಇಲ್ಲೆಲ್ಲ ನಮ್ಮ ಪರಶುರಾಮ್ ಅವರು ಹೇಳ್ತಾ ಇದ್ರು ಇಲ್ಲಿ ಆಯ್ತಾ. So you should be the best brains of the society ಆಯ್ತಾ. ನಮ್ಮ ರಾಜ್ಯಕ್ಕೆ ಅಲ್ಲ ರಾಷ್ಟ್ರಕ್ಕೆ ಒಂದು ಉತ್ತಮ ಕೊಡುಗೆ ಕೊಡಂತ ನೀವು ಕಾಂಪಿಟೇಟಿವ್ IIT, JEE, JEE ಆಗಿರ್ಬೋದು, ನೀಟ್ ಆಗಿರ್ಬೋದು, ಸಿವಿಲ್ ಸರ್ವಿಸ್ ಆಗಿರ್ಬೋದು, ಫೇಸ್ ಮಾಡೋಂಥ ಒಂದು ಉತ್ತಮ ಪ್ರಜೆಗಳಾಗಬೇಕು, ಸಮಾಜಕ್ಕೆ ಉತ್ತಮ ಕೊಡುಗೆಗಳಂತ ಪ್ರಜೆಗಳಾಗಬೇಕು. ನೀವು ಇಲ್ಲಿ ಬಂದು ಏನೋ ಊಟ ಕೊಡ್ತಾರೆ, ಏನೋ ಒಂದು ಬಟ್ಟೆ ಕೊಡ್ತಾರೆ, ಇಲ್ಲಿದ್ರೆ ನಮ್ಮ ಅಪ್ಪನಿಗೆ ನಮ್ಮ ಅಮ್ಮನಿಗೆ ಖರ್ಚು ಕಡಿಮೆ ಆಗ್ತದೆ, ನಾವು ಏನೋ ಆರಾಮಾಗಿ ಇರ್ಬೋದು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಯಾರೂ ಬರೋಂಗಿಲ್ಲ. ಇಲ್ಲಿ ನೀವು you should be the best, you should be the best in Karnataka. ಅಷ್ಟು ನೀವು ತಲೆಯಲ್ಲಿ ಇಟ್ಕೊಂಡು ನೀವು ಇಲ್ಲಿ ಓದಬೇಕು. ಅದಕ್ಕೆ ತಕ್ಕನಾಗೆ ವಾತಾವರಣ ಸಿಬ್ಬಂದಿಯನ್ನು ಕಲ್ಪಿಸಬೇಕು. ಅದಕ್ಕೆ ಯಾವುದೇ ರೀತಿ ಯಾರು ಯಾವುದೇ ರಾಜಕೀಯ ಒತ್ತಡ ಇರೋದಿಲ್ಲ ನಿಮಗೆ, ಯಾರು ಮುಲಾಜು ನಿಮ್ಗೆ ಇರೋದಿಲ್ಲ.
ಸೊ ಇದು ಮಾತ್ರ ತುಂಬಾ ಸ್ಪಷ್ಟವಾಗಿರ್ತದೆ ಎಲ್ಲ ನಮ್ಮ ತಾಲೂಕಿನ ಕಾಲೇಜುಗಳಾಗಿರ್ಬೋದು ಮತ್ತೆ ನಮ್ಮ ಇದ್ರದ್ದಾಗಿರ್ಬೋದು. ಸೊ ವಿಶೇಷವಾಗಿ ಇದು ಹೆಣ್ಮಕ್ಳ ಕಾಲೇಜ್ ಆಗಿದೆ. ಇಲ್ಲಿ ಯಾರು ಸಿಕ್ಕಿ ಲಾಸ್ಟ್ ಟೈಮ್ ಬಂದ ಕೂಡ ಉದ್ಘಾಟನೆ ಬಂದ ಕೂಡ ನಾನು ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳೋಗಿದೆ. ಅದಾದ್ಮೇಲೆ ಕೂಡ ಕೆಲವು ಘಟನೆಗಳು ಸಣ್ಣ ಪುಟ್ಟ ಆಗ್ತದೆ, ಅದೇ ಕೆಲವು ಕಡೆ ಈಗ ಆಗಿದಾವೆ. ಅದು ಆಗಿರೋದನ್ನ ಮತ್ತೆ ಯಾವುದೇ ಕಾರಣಕ್ಕೂ ಅದನ್ನ ನಾವು ಪಾಠ ಮತ್ತೆ ವಾರ್ನಿಂಗ್ ಅಂತ ತಗೋಬೇಕು, ಮತ್ತೆ ಅದನ್ನ ಆಗದಂಗೆ ರಿಪೀಟ್ ಆಗದಂಗೆ ಶ್ರಮ ಅದು ವಹಿಸ್ಬೇಕಾಗ್ತದೆ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಸೊ ಈಗೇನು ಇನ್ನೂ ಹೆಚ್ಚುವರಿ ಕಟ್ಟಡ ಅವಶ್ಯಕತೆ ಇದೆ, ಅದು ಖಂಡಿತ ಮಾಡ್ಸೋಣ. ಈಗಿರೋ 60 ಜನಕ್ಕೆ ಅದು ಆಗ್ತದೆ ಅದು. ಮತ್ತೆ ಅಟೆಂಡೆನ್ಸ್ ಆಗಿರ್ಬೋದು, CCTV monitoring ಆಗಿರ್ಬೋದು, ಮತ್ತೆ ಯಾರು ಇಲ್ಲಿ ವಿಶೇಷವಾಗಿ ವಸತಿ ನಿಲಯಗಳಿಗೆ ಮೇಲ್ ಅಟೆಂಡೆಂಟ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಅಲ್ಲಿ ಎಂಟ್ರಿ ಇರಬಾರ್ದು. ಅದು ಸ್ಟ್ರಿಕ್ಟ್ ಆಗಿ ನೀವು ತುಂಬಾ ಸ್ಟ್ರಿಕ್ಟ್ ಆಗಿ ಡಿಸಿಪ್ಲಿನ್ ಮಾಡಬೇಕು, ಮತ್ತೆ ನೀವೇ ಅದನ್ನ ಲೀಡ್ ಮಾಡಬೇಕು. ಮತ್ತೆ ಇನ್ನೊಬ್ರು ಯಾರು ಬೇರೆಯವರು ಇಲ್ಲಿ ಕೈ ಆಡ್ಸಂಗಿಲ್ಲ. ನಮ್ಮ ಅಕ್ಷಯ್ ಅವರು ಕೂಡ ಹೇಳಿದ್ರು, ಕೋಆರ್ಡಿನೇಷನ್ ಕಮಿಟಿ ಮಾಡಿದ್ವಿ ಅಂತೇಳಿ, ವಾಟ್ಸಪ್ ಗ್ರೂಪ್ ಮಾಡಿದ್ವಿ ಅಂತ ಹೇಳಿದ್ರಿ. ಪಂಚಾಯತಿ ಇದ್ರದ್ದು ತಗೊಂಡು ನೀವು ಸಹಾಯ ತಗೊಂಡು ನಿಮ್ ಕಡೆಗೆ, ಯಾಕೆಂದ್ರೆ ಅವರೇ ಪಾಪ ಇವತ್ತೆಲ್ಲ ಬಂದು ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಪಂಚಾಯತ್. ಸೊ ಅವ್ರ ಸಹಾಯ ತಗೊಂಡು ಯಾವುದೇ ರೀತಿ ಅಹಿತಕರಗಳ ಘಟನೆಗಳು ಆಗದ ರೀತಿಲಿ ಅದು ನೀವು ಕಾರ್ಯನಿರ್ವಹಿಸೋದಕ್ಕೆ ಇದು ಮಾಡಬೇಕು. ಸ್ಟ್ರಿಕ್ಟ್ ಆಗಿ ಎಲ್ಲರಿಗೂ ಐಡೆಂಟಿಫೈ ಮಾಡಿ, ಎಲ್ಲರಿಗೂ ಎವ್ರಿ ಡೇ ಇಲ್ಲ ಎವ್ರಿ ವೀಕು ಒಂದು ಮಾನಿಟರಿಂಗ್ ಕಮಿಟಿ ಮಾಡಿ, ಸೊ ಯಾರ್ಯಾರು ಬಿಹೇವಿಯರ್ ಹೆಂಗೆ ಹೆಂಗಿರುತ್ತೆ, ಯಾವ ಥರ ಇದೆ ಅಂತ. ಯಾಕೆಂದ್ರೆ ಇವತ್ತು ನೋಡಿ ಅದು ಎಷ್ಟು ನಾವೇನು ಹೇಳ್ಕೊಡ್ತೀವೋ ಅದು ಕಲಿತಾರೆ. ಎಂಥ ಒಳ್ಳೆ ಡ್ಯಾನ್ಸ್ ಮಾಡಿದ್ರು, ಎಂಥ ಒಳ್ಳೆ ಹಾಡು ಹೇಳಿದ್ರು, ಶಾಂತಿ ಕ್ರಾಂತಿದು. ನಾವೆಲ್ಲ ರವಿಚಂದ್ರನ್ ಫ್ಯಾನ್ಸ್, ಹಂಸಲೇಖ ರವಿಚಂದ್ರನ್ ಫ್ಯಾನ್ಸು ಚಿಕ್ಕ ವಯಸ್ಸಿಂದ ನಾನು. ಸೊ ಅವೆಲ್ಲ ಹಾಡುಗಳಿಗೆ ನಾವು ಡ್ಯಾನ್ಸ್ ಮಾಡಿರೋರು, ಕುಣಿದಿರೋದೆ, ಅವನ್ನೆಲ್ಲ ನೋಡಿ ಬೆಳೆದಿರೋರು. ಸೊ ಇವತ್ತು ತುಂಬ ಖುಷಿ ಆಯ್ತು. ಅಂದರೆ ನಾವು ಏನು ಹೇಳ್ಕೊಡ್ತೀವೋ ಆ ಥರ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಆ ಮುಗ್ಧ ಮನಸ್ಸುಗಳನ್ನ ನಾವು ಯಾವ ರೀತಿ ಸೊ ಈಗ ಏನಂತಂದ್ರೆ ಅವ್ರಿಗೆ ತುಂಬ ಒಳ್ಳೇದು, you are the best ಅನ್ನೋದು ಅವ್ರನ್ನ ತಲೆಯಲ್ಲಿ ಅವ್ರಿಗೆ ಫೀಡ್ ಮಾಡಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಎಸ್ಪೆಷಲಿ ಹೆಣ್ಮಕ್ಳು ಕಾಲೇಜಲ್ಲಿ ಮತ್ತೆ ಮಹಿಳಾ ಇದಿರ್ಬೇಕಾದ್ರೆ ಯಾವುದೇ ರೀತಿ ಅಹಿತಕರ ಇರುತ್ತೆ, ಇದು ಅಟ್ಮೋಸ್ಟ್ ಪ್ರೈಮ್ ಇಂಪಾರ್ಟೆಂಟ್. ಮತ್ತೆ ಇನ್ನು ಏನಾಗಿದೆ ಅಂತಂದ್ರೆ ನಮ್ಮ ತಾಲೂಕುಗಳಲ್ಲಿ ವಿಶೇಷವಾಗಿ ಬಡವರು ಬಡತನ ಇರೋದ್ರಿಂದ ಈ ಬ್ರೈನ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಹೊಟ್ಟೆ ಕೂಡ ಬ್ರೈನ್ಗೂ ಗಟ್ಗೂ ನೇರ ಸಂಪರ್ಕ ಇರ್ತದೆ. ಹೊಟ್ಟೆ ಕರೆಕ್ಟಾಗಿದ್ರೆ ಮಾತ್ರ ಬ್ರೈನ್ ಥಿಂಕ್ ಮಾಡ್ತದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಊಟದ ವ್ಯವಸ್ಥೆ ಕೂಡ ಅಷ್ಟು ಸರಿಯಾಗಿಲ್ಲ ಅಂತೇಳಿ ಸುಮಾರು ಸರಿ ನನ್ನ ಕಂಪ್ಲೇಂಟ್ ಬಂದಿದೆ. ಏನು ನಿಮ್ಮದು ಮೆನು ಇರ್ತದೆ, ಸ್ಟ್ಯಾಂಡರ್ಡ್ ಆಗಿರ್ತದೆ, ಮತ್ತು ಇಲ್ಲಿ ಯಾರು ಅಡುಗೆಯವ್ರು ಬರ್ತಾರೆ ಅವ್ರಿಗಂತೂ ಯಾವುದೇ ರೀತಿ ಕನ್ಸೆಷನ್ ಇಲ್ಲ. ನಾನು ಮುಂಚೆಯಿಂದಲೂ ಹೇಳಿದ್ದೀನಿ, ಹೈಜೀನು ಅಷ್ಟೇ ಇರಬೇಕು, ಮತ್ತು ಏನು ನಿಮ್ಮದು ಮೆನು ಪ್ರಕಾರ ಕರೆಕ್ಟಾಗಿ ಸ್ಟ್ಯಾಂಡರ್ಡಾಗಿ ಕೊಡೋದಿದೆ ಅವತ್ತು ಕೊಡಬೇಕು, ಇನ್ಕ್ಲೂಡಿಂಗ್ ಸಂಡೇ. ಅವರು ಇಲ್ಲಿ ಅಡುಗೆ ಸಹಾಯಕರಾಗಿ ಇಲ್ಲ ಅಡುಗೆ ಕೆಲಸದವರಾಗಿ ಒಪ್ಕೊಂಡಿದ್ದಾರೆ ಅಂತಂದರೆ ಸರ್ಕಾರ ನಿಯಮ ಪ್ರಕಾರ ಏನು ಕರೆಕ್ಟಾಗಿ ಕೊಡ್ಬೇಕು ಅದು ಕೊಡಲೇಬೇಕು. ಅದರಲ್ಲಿ ಯಾವುದೇ ಸಂಡೇ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಮಂಡೇ ಆಗಿರ್ಬೋದು, ಬ್ರೇಕ್ಫಾಸ್ಟ್ ಆಗಿರ್ಬೋದು, 3 ಸರಿ ಕೊಡ್ಬೇಕಂತಿದೆ, ಅದು ಕೊಡಲೇಬೇಕು. ಅದೇನು ಗೈಡ್ಲೈನ್ಸ್ ಇದ್ರೆ ಅದ್ರ ಪ್ರಕಾರ ಅದರಲ್ಲಿ ಮಾತ್ರ ಯಾವುದೇ ರೀತಿ ಗೊಂದಲ ಇಲ್ಲ. ಯಾಕೆಂತಂದ್ರೆ ನಾವು ಊಟಕ್ಕೆ ಬಂದಿದ್ರೆ ನೀವು ಇಲ್ಲಿ ಓದಕ್ಕೆ ಬಂದಿದ್ದೀರಿ ಅಂತೇಳಿ ಅವ್ರು ಹೇಳಂತ ಇದರಲ್ಲಿ ಇಲ್ಲ. ಯಾಕೆಂದ್ರೆ ಎಲ್ಲ ಬಡವ್ರ ಮಕ್ಕಳಿದ್ದಾರೆ, ಅವ್ರಿಗೆ ಉತ್ತಮ, ಯಾಕೆಂದ್ರೆ ಸರ್ಕಾರನೇ ಎಲ್ಲ ನಮ್ಮ ಅಧಿಕಾರಿ ವರ್ಗದವರೇ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಹಿರೇಹೆಗ್ಡಾಳು ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಮತ್ತು ಎಲ್ಲ ನಮ್ಮ ಮುಖಂಡರುಗಳು, ನಮ್ಮ ಹಿರಿಯರು, ಹಿತೈಷಿಗಳು ಮತ್ತು ಬಹುಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ನನ್ನ ಮುದ್ದಿನ ಮಕ್ಕಳಿಗೆ ನಮಸ್ಕರಿಸುತ್ತಾ, ಏನೇನು ಹೇಳ್ಕೊಬೇಕಂತೇಳಿ ತಲೆ ಇಟ್ಕೊಂಬಂದ್ರೆ ಎಲ್ಲ ಹೇಳ್ಬಿಟ್ರೆ. ಅಂದರೆ ತುಂಬ ಒಳ್ಳೆಯ ವಿಷಯಗಳು ಹೇಳಿದ್ರು. ನಾನು ಸ್ವಲ್ಪ ಕಠಿಣವಾದ ವಿಷಯಗಳನ್ನ ಇಲ್ಲಿ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ನಾನು ಇವತ್ತು ಬಂದೆ. ಆ್ಯಕ್ಚುಲಿ ಕೆಲವು ಆಗಿರ್ತಕ್ಕಂಥ ಕೆಲವು ಅಹಿತಕರ ಘಟನೆಗಳು, ದುರ್ಘಟನೆಗಳು ಮಕ್ಕಳ ಮನಸ್ಸಿಗೆ ಎಷ್ಟು ಘಾಸಿ ಆಗಿರ್ಬೋದು ಅಂತೇಳಿ ಅದನ್ನು ಇವತ್ತು ಈ ಒಂದು ವೇದಿಕೆಯಲ್ಲಿ ನೋವುಗಳನ್ನು ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ತುಂಬ ಖುಷಿ ವಿಚಾರ ಇದೇನೋ ಇದು ಒಂದು ನಿಜವಾಗ್ಲೂ ನನಗೆ ನಮ್ಮ ತಾಲೂಕಿನ ಹಿರಿಯ ಮಾಧ್ಯಮ ಮಿತ್ರರು ಮತ್ತು ಹಿತೈಷಿಗಳು ಯಾಕೆಂದರೆ ಈ ಬಂದಾಗ ನನ್ಗೆ ಏನಾಗ್ತೋ ಇನ್ನು ಏನು ನಡೀತಾ ಇದೆಲ್ಲ ಗೊತ್ತಾಗ ಮುಂಚೆನೇ ಕೆಲವು ತುಂಬ ಒಳ್ಳೊಳ್ಳೆ ಸಲಹೆಗಳನ್ನು ನನಗೆ ಮೆಸೇಜ್ಗಳು ವಾಟ್ಸಪ್ಪಲ್ಲಿ ಮತ್ತು ಸಿಕ್ಕಾಗ ದಾರಿಯಲ್ಲಿ ಓಡಾಡಬೇಕಾದ್ರೆ ಈ ಥರ ಸಭೆಗಳಲ್ಲಿ ಓಡಾಡಬೇಕಾದ್ರೆ ಕಿವಿಗೆ ಹಾಕ್ತಾಯಿದ್ರು.
ಅಣ್ಣ ಸ್ವಲ್ಪ ಹಿಂದೆ ಅಣ್ಣ.
ಅಂಥದ್ದೇ ಒಂದು ಸುದ್ದಿ ಇದು ಕಿತ್ತೂರು ರಾಣಿ ಚೆನ್ನಮ್ಮದು ಕೂಡ ನನ್ನ ಕಿವಿಗೆ ಹಾಕಿದ್ರು. ಇದು 2009ರಲ್ಲೇ ಆದೇಶ ಇದೆ, ಕಾಲೇಜಾಗಿ ಪರಿವರ್ತನೆ ಆಗಬೇಕು, ಮೇಲ್ದರ್ಜೆಗೆ ಏರಬೇಕು, ಅದನ್ನು ಆಗಿಲ್ಲ ಅಂತೇಳಿ ಹೇಳಿದಾಗ ನಾನು ಆ ಒಂದು ಪತ್ರ ಕೂಡ ನಾನು ನಾಗರಾಜ್ ಸರ್ನೇ ಕರ್ಕೊಂಡು ಹೋಗಿದ್ದೆ. ಮಾನ್ಯ HC Mahadevappa sir ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆಗ ನಮ್ಮ ಪರಿಶಿಷ್ಟ ವರ್ಗಗಳ ಇಲಾಖೆ ಸಚಿವ ನಾಗೇಂದ್ರಣ್ಣನ ಖುದ್ದಾಗಿ ಭೇಟಿ ಮಾಡಿದ್ವಿ.
ಅಣ್ಣ ಆರಾಧಣ
ಭೇಟಿ ಮಾಡಿ ಒಂದು 8-10 ಹಾಸ್ಟೆಲ್ಗಳ ಲೀಸ್ಟು, ಒಂದು ಎಲ್ಲ ಎಲ್ಲೆಲ್ಲಿ ಬೇಕಂತೇಳಿ ಹಾಸ್ಟೆಲ್ ಲಿಸ್ಟು ಇದನ್ನು ಅಂತೇಳಿ ನಾಗೇಂದ್ರ ನೋಡಿ ಅಬ್ಬಬ್ಬಬ್ಬ ಸೀನಣ್ಣ ಏಮಪ್ಪ ಇಷ್ಟೇ చేసావు.
ನೀನು ಬರ್ತೀಯ ಕೊಟ್ಟು ಸ್ವಾಮಿ.
8ನೇ ತಾರೀಕು ಕರೆಕ್ಟಾಗಿ ಇವತ್ತು 8/6/2023, 2 ವರ್ಷ 3 ತಿಂಗಳಿಂದ ಕರೆಕ್ಟಾಗಿ ಇದಕ್ಕೆ ಮುನ್ನುಡಿ ಆಡಿದ್ವಿ. ಆ ಒಂದು ನಿರಂತರವಾಗಿ, ಯಾಕೆಂದರೆ ಹೋದ ವರ್ಷ ಅಲ್ಪಸಂಖ್ಯಾತರ ಎಲ್ಲ ಇರೋಂಥ ಮೊರಾರ್ಜಿ ಶಾಲೆಗಳನ್ನ ಕಾಲೇಜಾಗಿ ಆದೇಶ ಮಾಡಿದ್ರು. ಅದೇ ಒಂದು ಆದೇಶನ ಇಟ್ಕೊಂಡು ನಾನು ಎಲ್ಲ ಇದೇ ರೀತಿ ಎಲ್ಲ ಶಾಲೆಗಳು ಕೂಡ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ನನಗೆ ತುಂಬ ಒತ್ತಾಯ ಮಾಡಿದೆ. ಮಾಡಿದಾಗ ಇಲ್ಲ ಅದಂತೇಳಿ 3-4 ಸರಿ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ರಿಜೆಕ್ಟ್ ಆಯಿತು. ಅಲ್ಲಿ ಇನ್ನು ಈ ಹಿಂದಿನ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳಾದಂಥ ರಿತೇಶ್ ಸಿಂಗ್ ಸರ್ ಆರ್ಥಿಕ ಇಲಾಖೆ ಕಾರ್ಯದರ್ಶಿಗಳಾದರು. ಅವ್ರು ಮುಂಚೆಯಿಂದ ತುಂಬ ಒಳ್ಳೆ ಒಡನಾಟ ಇತ್ತು ಅವ್ರಿಗೆ. ಅವ್ರ ಗಮನಕ್ಕೆ ಇದು ತಂದಾಗ, ಇಲ್ಲ ನೀವು ತುಂಬ ಒಳ್ಳೆ ಬೇಡಿಕೆ ಇಟ್ಟಿದ್ರಿ, ಇದು ಮಾಡೋಣ ಅಂತೇಳಿ ಮತ್ತೆ ಇಲಾಖೆ ಇದು ಬಹುಮುಖ್ಯವಾಗಿ ನಾನು ಇಲ್ಲಿ ನಮ್ಮ ಮಹದೇವಪ್ಪ ಸರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳಾದಂಥ ಮಣಿವಣ್ಣನ್ ಸರ್ಗೆ ಈ ಸಭೆಯಲ್ಲಿ ಧನ್ಯವಾದಗಳು ತಿಳಿಸಲೇಬೇಕು. ಯಾಕೆಂತಂದರೆ ನಮ್ಮ ಬೇಡಿಕೆಗಳಿಗೆ, ನಿಜವಾದ ನೈಜ ಬೇಡಿಕೆಗಳಿಗೆ ಮನ್ನಣೆ ಕೊಟ್ಟು 3ರಿಂದ 4 ಸರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರಿಜೆಕ್ಟ್ ಆದರೆ ಕೂಡ ಇಲ್ಲ ಡಾಕ್ಟ್ರು ತುಂಬ ಒಳ್ಳೆ ವಿಷಯಗಳನ್ನ ಕೇಳ್ತಾ ಇದ್ದಾರೆ, ಇದಕ್ಕೆ ನಾವು ಬೇರೆಯವ್ರಿಗೆ ಕಾರಣ ಕೊಟ್ಟಂಗೆ ಕೊಡಂಗಿಲ್ಲ, ಏನಾದರೂ ವರ್ಕೌಟ್ ಮಾಡ್ಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು ಈಗ 162 180 ಇದಾವೆ ST Kittur Rani ಚೆನ್ನಮ್ಮನು. ಅಷ್ಟೊಂದು ಆಗೋದಕ್ಕೆ ಸದ್ಯಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಏನಾದರೂ ಬೇರೆ ಐಡಿಯಾ ಮಾಡೋಣ ಅಂತ ಹೇಳಿ ಅಟ್ಲೀಸ್ಟ್ ಡಿಸ್ಟಿಕ್ ಒಂದು ಅಪ್ಗ್ರೇಡ್ ಮಾಡೋಣ ಅಂತ ಹೇಳಿದ್ರು. ಅಲ್ಲಿ ಯಾವ ರೀತಿ ತಗೊಂಡ್ರು ನಮ್ಮ ಜಿಲ್ಲೆ ಈಗ ಇವ್ರು ಹೇಳ್ದಂಗೆ ಈಗಾಗಲೇ ಎಲ್ಲ ತಾಲೂಕುಗಳಲ್ಲೂ ನಾನು ಎಲ್ಲ ಕಾಲೇಜ್ ಇದ್ದಾವೆ, ಕೂಡ್ಲಿಗಿ ತಾಲೂಕಲ್ಲಿ ಮಾತ್ರ ಇರಲಿಲ್ಲ. ಸೊ ಇದು ಬೇಕೇ ಬೇಕಂತ ಹಠ ಹಿಡಿದಾಗ ನಮ್ದು ಸಿಂಗಲ್ ಫೈಲು FDಗೆ ತರಿಸಿ ಕ್ಲಿಯರ್ ಮಾಡಕ್ಕೆ ರೆಡಿಯಾಗಿದ್ರು. ಅದೇ ಸಮಯದಲ್ಲಿ ಆ ಬಜೆಟ್ಗೆ ಪ್ರಸ್ತಾವನೆ, ಬಜೆಟ್ಗೆಲ್ಲ ಪ್ರಿಪ್ರೇಷನ್ ಟೈಮಲ್ಲಿ ನಾನು ಮೊನ್ನೆ ಮುಖ್ಯಮಂತ್ರಿಗಳು HC Mahadevappa ಸರ್ನ ಮತ್ತೆ ಭೇಟಿ ಮಾಡಿ ಬೇಡಿಕೆ ಇಟ್ಟಾಗ, ಇಲ್ಲ ಇದಕ್ಕಾಗಲೇ ಚರ್ಚೆ ಆಗಿದೆ, ಬಜೆಟಲ್ಲೇ ಅನೌನ್ಸ್ ಮಾಡಿ ಇದನ್ನು ಏನಾದರೂ ಒಂದು ಶಾಶ್ವತ ಪರಿಹಾರ ಮಾಡ್ತೀವಿ ಕಾಲೇಜ್ ಮಾಡೋದಕ್ಕೆ ಅಂತೇಳಿ ಹೇಳಿದ್ರು. ಸೊ ಬಜೆಟಲ್ಲೇ ಘೋಷಣೆ ಆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಪುಸ್ತಕ ಓದಿದ ಕೂಡಲೇ ನಾನು ಮಾನ್ಯ ಮಹದೇವಪ್ಪ ಸರ್ಗೆ ಹೋಗಿ ಧನ್ಯವಾದ ತಿಳಿಸಿದಾಗ ನಿನ್ನ ಕಾಟಕ್ಕೆ ಇದಾಗಿದ್ದು ಅಂತ ಹೇಳಿದ್ರು. 31 ತಾಲೂಕು ಜಿಲ್ಲೆಗೆ 31 ಮೊರಾರ್ಜಿ ಶಾಲೆಗಳು ಕಿತ್ತೂರು ರಾಣಿ ಚೆನ್ನಮ್ಮ ಸೇರಿ ಉದ್ಘಾಟನೆ ಇದು ಮೇಲ್ದರ್ಜೆಗೆ ಏರ್ಸೋದಕ್ಕೆ ಅವರು ಆದೇಶ ಮಾಡಿ ಇವತ್ತು ಮತ್ತೆ ಬಹುಮುಖ್ಯವಾಗಿ ನಮ್ಮ ಪ್ರಾಂಶುಪಾಲರು ಮತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳು ಅವರೆಲ್ಲ ತುಂಬ ಉತ್ಸುಕತೆಯಿಂದ ಏನು ಈಗ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಬೇಗ ಬೇಗ ಸ್ಟಾರ್ಟ್ ಆಗಿ ಅಡ್ಮಿಷನ್ ಪ್ರೋಸೆಸ್ ಆಗಿರ್ಬೋದು, ಶಾಲಾ ಪ್ರಾರಂಭದ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇರ್ತದೆ. ಆದರೆ ಅದನ್ನೆಲ್ಲ ಮನಗಂಡು ಅದನ್ನೆಲ್ಲ ಎದುರಿಸಿ ಇವತ್ತು ರಾಜ್ಯದಲ್ಲಿ 31ರಲ್ಲಿ ಮೂರೇ ಮೂರು ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಅದರಲ್ಲಿ ಮೊದಲೇ ನಮ್ಮದು ಮತ್ತು ರಾಜ್ಯದಲ್ಲೇ ಅತಿ ಹೆಚ್ಚು ಸ್ಟ್ರೆಂತ್ ನಮ್ಮದು ಅಂತೇಳಿ ಹೇಳೋಕೆ ನಿಜವಾಗ್ಲೂ ಖುಷಿ ಆಗ್ತದೆ. ಮತ್ತು ಯಾಕೆ ನಾವು ಇಷ್ಟೆಲ್ಲ ಓಡಾಡ್ತಾ ಇದ್ದೀವಿ, ಇಷ್ಟು ತಲೆ ಕೆಡ್ತಾ ಇದೀವಿ ಅಂತಂದರೆ, ಆ ದಿನ ಬೆಳಗ್ಗೆ ಎದ್ರೆ ಆ ಮಕ್ಕಳ ಪೋಷಕರು ನನಗೆ ಹೇಳ್ತೀನಲ್ಲ, ದಿನ 1000 ಫೋನ್ ಬರ್ತವೆ, 1000 ತಲೆನೋವು ಇರ್ತಾರೆ. ಆದರೆ ಈ ಒಂದು ತುಂಬ ಹಿಂದುಳಿದ ತಾಲೂಕಲ್ಲಿ ಈ ಒಂದು ಅವಿದ್ಯಾವಂತರು ಪೋಷಕರು, ನಾವಂತೂ ದಡ್ಡರಾಗಿದ್ದೀವಿ, ನಮ್ಮ ಮಕ್ಕಳು ಏನಾದರೂ ಒಂದು ಅವ್ರಿಗೆ ಏನಾದರೂ ಒಂದು ಒಳ್ಳೆ ಶಿಕ್ಷಣ ಕೊಡ್ಸೋಣ ಅಂತ ಹೇಳ್ಬಿಟ್ಟು ದಿನ ಬೆಳಗ್ಗೆ ಎದ್ರೆ ಬಂದು ಮೊರಾರ್ಜಿ ಶಾಲೆಗೆ ಅಡ್ಮಿಷನ್ಗೆ ತುಂಬ ಒತ್ತಡ ಏರ್ತಾ ಇರೋದು ನನಗೆ ಭಾಳ ಭಾಳ ಮನಸ್ಸಿಗೆ ಏನಾದರೂ ಒಂದು ಇದಕ್ಕೆ ಒಂದು ಪರಿಹಾರ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಭಾಳ ಒತ್ತಡ ಆಗ್ತಾ ಇತ್ತು. ಅದಕ್ಕೆ ಫಲವಾಗಿ ಒಂದು 10 ಸೀಟು ಜಾಸ್ತಿ ಆಗಿರ್ಬೋದಾಗಿರ್ಬೋದು, ಮತ್ತು ಬೇರೆ ಬೇರೆ ಕಾಲೇಜುಗಳಲ್ಲಿ ನಮ್ಮ ಜಿಲ್ಲೆ ಬಿಟ್ಟು ಬೇರೆ ಜಿಲ್ಲೆಗಳಲ್ಲೂ ಕೂಡ ಮೊರಾರ್ಜಿ ಶಾಲೆ ಅಡ್ಮಿಷನ್ ಆಗಿರ್ಬೋದು. ಇವಕ್ಕೆಲ್ಲ ಕಾರಣ ಏನಂತಂದರೆ ಹೇಳಿದ್ರು ST ವಿದ್ಯಾರ್ಥಿಗಳು ವಿಶೇಷ ಭಾಳ ಒತ್ತಡ ಆಗ್ತಾರೆ ಅಂತೇಳಿ. ಯಾಕೆಂದರೆ ನಮ್ಮ ಏನು ಗುಡೇಕೋಟೆ ಮತ್ತು ಈ ಹೊಸಳ್ಳಿ ಹೋಬಳಿಗಳಲ್ಲಿ ಶಿಕ್ಷಣ ಬಹಳ ವಂಚಿತರಾಗಿ ನಮ್ಮ ರಾಜ್ಯದಲ್ಲೇ ಇವತ್ತು ಅತಿ ಹೆಚ್ಚು ಬಾಲ್ಯ ವಿವಾಹಗಳು ನಮ್ಮ ತಾಲೂಕಲ್ಲಿ ಅಂತ ಹೇಳೋದಕ್ಕೆ ಕೂಡ ದುಃಖ ಆಗ್ತಾ ಇದೆ. ಸೊ ಇಂಥವೆಲ್ಲ ಕೊನೆಗಾಣಿಸ್ಬೇಕಂತಂದ್ರೆ.